ಇದ್ದಾರೆ, ದುಡ್ಡನ್ನ ಲೂಟಿ ಮಾಡೋದಕ್ಕೆ ಬಿಡ್ತಾ ಇದ್ದಾರೆ. ಗೌರ್ಮೆಂಟ್ ಇವತ್ತು ಏನು ಹಾಸ್ಪಿಟಲ್ಸ್ ಇದೆ, ನಮ್ಮ ಸ್ವತಂತ್ರ ಕಾಲದಲ್ಲಿ ಏನಿತ್ತು ಹಾಸ್ಪಿಟಲ್ಸ್ ಅಷ್ಟೇ, ಅದನ್ ಬಿಟ್ಟು ಹೊಸ ಹಾಸ್ಪಿಟಲ್ ತೆಗೆಯೋದಕ್ಕೆ ಈ 75 ವರ್ಷದಲ್ಲಿ ಯಾವ ಸರ್ಕಾರಕ್ಕೂ ಸಹ ಯೋಗ್ಯತೆ ಇಲ್ಲ ನೋಡಿ. ಬರೀ ಪ್ರೈವೇಟ್ ಹಾಸ್ಪಿಟಲ್ಗಳು ಮತ್ತೆ ಏನು ಸ್ಕೂಲು, ಕಾಲೇಜು, ಯೂನಿವರ್ಸಿಟಿಗಳನ್ನ ಬೆಳೆಯಕ್ ಬಿಡ್ತಾ ಇದ್ದಾರೆ. ಇವತ್ತು ದೊಡ್ಡ ದೊಡ್ಡ ಪ್ರೈವೇಟ್ ನವ್ರದ್ದು ಬೂಟ್ ನೆಟ್ಕೊಂಡು ಕೂತ್ಕೊಂಡಿದ್ದಾರೆ. ಬಿಟ್ರೆ ನಿಜವಾಗ್ಲೂ ನಮ್ಗೆ ಹೆಲ್ತ್ ಮತ್ತೆ ಎಜುಕೇಶನ್ ಸಿಗೋದಕ್ಕೆ ಏನ್ ಕೆಲಸ ಮಾಡ್ತಾ ಇಲ್ಲ. ಇವತ್ತು ನೀವ್ ಏನ್ ಹೋರಾಟ ಮಾಡ್ತಾ ಇದ್ದೀರಾ, ಈ ಹೋರಾಟನೇ ನಿಜವಾಗ್ಲೂ ನಮ್ಗಿರೋ ಒಂದೇ ದಾರಿ. ನೀವು 2018 ಅಲ್ಲಿ ಆಶಾಗಳು ಹೋರಾಟ ಮಾಡಿದಾಗ ಸಹ ನಾನು ಸ್ಟೂಡೆಂಟ್ ಆಗಿದ್ದೆ. ನಿಮ್ಗಳ ಜೊತೆ ಬಂದು ನಾನು ಹಗಲು ರಾತ್ರಿ ಉಳ್ಕೊಂಡು ಮೆಡಿಕಲ್ ಕ್ಯಾಂಪ್ ಅಲ್ಲಿ ನಾನು ನನ್ ಸಹಾಯ ಬಂದ್ರೆ ಆಶಾಗಳ ತರ ಹೋರಾಡ್ಬೇಕಪ್ಪ ಅಂತ ಜನ ಮಾತಾಡೋರು. ಏನೇ ಸಮಸ್ಯೆ ಆದ್ರೂ ನೋಡಿ ಆಶಾಗಳ ತರ ಒಂದಾಗ್ಬೇಕು, ಅವ್ರ ತರ ಹೋರಾಟ ಮಾಡ್ಬೇಕು ಅಂತೇಳಿ. ಅದೇ ರೀತಿ ಇನ್ನೊಂದು ಐತಿಹಾಸಿಕ ಹೋರಾಟ ಇವತ್ತು ನೀವು ಕೈಗೆತ್ಕೊಂಡಿದ್ದೀರಾ, ಒಂದು ಸ್ಫೂರ್ತಿ ಆಗಿದ್ದೀರಾ. ನಾನು ನನ್ನ ಸ್ನೇಹಿತರ ಹತ್ರ, ಬೇರೆ ಬೇರೆ ಕಡೆ ಮನೆ ಅಕ್ಕಪಕ್ಕದ ಮನೆಯವ್ರ ಹತ್ರ ಎಲ್ಲ ಏನು ದಿನ ಹಿಂಗ್ ಹೊಟ್ಟೋಗ್ತಾ ಇದ್ದೀರಾ ಏನು ಅಂತ ಕೇಳಿದಾಗ ಹೇಳ್ದೆ, ಈ ತರ ಆಶಾ ಹೋರಾಟ ನಡೀತಾ ಇದೆ, ನಾನು ವಾಲಂಟಿಯರ್ ಆಗಿ ಹೋಗಿದ್ದೀನಿ ಅಂತ. ನಿಮ್ಗೆ ಯಾಕೆ, ನೀವ್ ಆಶಾ ಅಲ್ವಲ್ಲ ಈ ರೀತಿ ಎಲ್ಲ ಮಾತಾಡಿದ್ರು. ನಾನು ಅವ್ರಿಗೆ ಹೇಳ್ದೆ, ಇವತ್ತು ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಪ್ರಜೆ ಸಹ ಆಶಾಗಳಿಗೆ ನಾವು ಚಿರಋಣಿಯಾಗಿರ್ಬೇಕು. ಅವ್ರ ಹೋರಾಟ ಏನು ನ್ಯಾಯಯುತವಾದ ಹೋರಾಟ ಇದೆ, ಈ ಹೋರಾಟಕ್ಕೆ ನಾವು ಪ್ರತಿಯೊಬ್ರು ಬೆಂಬಲ ಕೊಡ್ಬೇಕು. ಇದು ಫ್ಯಾಕ್ಟ್ಗಳು ಮಾತಾಡ್ತಾ ಇದೆ. ಆಶಾ ಕಾರ್ಯಕರ್ತರು ಬಂದ್ಮೇಲೆ ಇವತ್ತು ಬಾಣಂತಿಯರ್ ಸಾವು, ಎಳೆ ಮಕ್ಕಳ ಸಾವು ಇವತ್ತು 13-15% ಅಷ್ಟು ಕಮ್ಮಿ ಆಗಿದೆ ಕರ್ನಾಟಕದಲ್ಲಿ. ಇಡೀ ದೇಶಕ್ಕೆ ಮಾದರಿ ಆಗ್ತಾ ಇದೆ ಕರ್ನಾಟಕ. ಈ ರೀತಿ ಒಂದು ಮಗು ಸಾವು ಮತ್ತೆ ಬಾಣಂತಿ ಸಾವು ಆಗ್ತಾ ಇರೋ ತರ ನೋಡ್ಕೊಳ್ಳೋದ್ರಲ್ಲಿ. ಅದನ್ನ ಮಾಡ್ತಾ ಇರೋದು ಯಾರು? ಅದನ್ನ ಮಾಡ್ತಾ ಇರೋದು ಆಶಾ ಕಾರ್ಯಕರ್ತರು, ಯಾರು ಅಲ್ಲ. ಅವ್ರಿಗೆ ಇವತ್ತು ಅವ್ರ ಮಕ್ಳು ಹುಷಾರಿಲ್ಲ ಅಂದ್ರೆ ಒಂದ್ ಒಳ್ಳೆ ಕಡೆ ಹಾಸ್ಪಿಟಲ್ ತೋರ್ಸಕ್ಕೆ ದುಡ್ಡಿಲ್ಲ ಅಂದ್ರೆ ಏನಿದು? ಇದಕ್ಕಿಂತ ನಾಚಿಕೆಗೇಡಿ ಒಂದು ಸಂಗತಿ ಬೇಕಿದ್ಯಾ ಸ್ನೇಹಿತರೆ? ಇದು ಆಗ್ಬಾರ್ದು. ಇವತ್ತು ಒಂದು ಗೌರವದಿಂದ ಬದುಕೋದಕ್ಕೆ ಸಾವಿರಾರು ಜೀವ ಉಳಿಸಿರುವಂತ ತಾಯಂದಿರು ಅವರು ಸಹ ಒಳ್ಳೆ ಆರೋಗ್ಯ ಇಟ್ಕೊಂಡು ಅವ್ರ ಮನೆ ಆರೋಗ್ಯನ ಕಾಪಾಡ್ಕೊಂಡು ಒಂದು ಗೌರವದ ಜೀವನ ನಡೆಸೋದಕ್ಕೆ ಮಿನಿಮಮ್ ಸ್ಯಾಲ್ರಿ ಕೊಡ್ಬೇಕು ಇವತ್ತು ಸರ್ಕಾರ. ಇದು ಆಗೋವರೆಗೂ ನೀವು ಹೋರಾಟ ಬಿಡಬೇಡಿ, ನಿಮ್ ಜೊತೆ ನಾವೆಲ್ಲರೂ ಇದೀವಿ, ಇಡೀ ಸಮಾಜ ನಿಮ್ ಜೊತೆ ಹೋರಾಟದಲ್ಲಿದೆ. ನಾನು ನನ್ನ ಒಂದು ಕಮ್ಮಿ ಎಕ್ಸ್ಪೀರಿಯನ್ಸ್ ಅಲ್ಲಿ ನಮ್ಮ ಹೋರಾಟದ ಕೆಲವು ಎಕ್ಸಾಂಪಲ್ಸ್ ನ ನಿಮ್ ಜೊತೆ ಹಂಚ್ಕೊಳಕ್ ಇಷ್ಟಪಡ್ತೀನಿ. ಏನು ಇವಾಗ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ತಮ್ಮ ಪ್ರಣಾಳಿಕೆಯಲ್ಲಿ ಹೊರಡಿಸಿದ್ರು ಹಲವಾರು ಥಿಂಗ್ಸ್, ನಾವು ಅಧಿಕಾರಕ್ಕೆ ಬಂದ್ರೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ. ಅದ್ರಲ್ಲಿ ನಿಮ್ಗೂ ಸಹ ಸ್ಯಾಲ್ರಿ ಜಾಸ್ತಿ ಮಾಡ್ತೀವಿ ಅಂತಿದ್ದು, ಪರ್ಮನೆಂಟ್ ಮಾಡ್ತೀವಿ, ಈ ತರ ಹಲವಾರು ಥಿಂಗ್ಸ್ ಹೇಗೆ ಆಶೆಗಳಿಗೆ ಅವರು ಭರವಸೆ ಕೊಟ್ಟಿದ್ರು, ಅದೇ ರೀತಿ ನಮ್ಮ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಒಂದು ಭರವಸೆ ಕೊಟ್ಟಿದ್ರು. ನಾವು ಇವತ್ತು ಶಿಕ್ಷಣಕ್ಕೆ ಮಾರಕವಾಗಿರುವಂತ ಏನು ಶಿಕ್ಷಣನ ಟೋಟಲ್ ಆಗಿ ಪ್ರೈವೇಟ್ ಗೆ ಒಪ್ಪಿಸ್ತಾ ಇರುವಂತ ರಾಷ್ಟ್ರೀಯ ಶಿಕ್ಷಣ ನೀತಿ 2020, NEP 2020 ಏನಿದೆ, ಇದನ್ನ ನಾವು ಕರ್ನಾಟಕದಲ್ಲಿ ರದ್ದು ಮಾಡ್ತೀವಿ ಅಂತ ಹೇಳಿ ಒಂದು ಭರವಸೆ ಕೊಟ್ಟಿದ್ರು. ಅವರು ಸರ್ಕಾರ ಬರ್ತಿದಂಗೆ ನಾವು ಶಿಕ್ಷಣ ಉಳಿಸಿ ಸಮಿತಿಯಿಂದ ನಾವು ಅವರಿಂದ ಬಿದ್ವಿ, ನೀವೇನ್ ಮಾತು ಕೊಟ್ಟಿದ್ರಿ ಪ್ರಣಾಳಿಕೆಯಲ್ಲಿ NEP 2020 ಹಿಂದೆ ತಗೋತೀವಿ ಅಂತ ಹೇಳಿ ಅದನ್ನ ನೀವು ತಗೋಬೇಕು, ಅದು ತಗೊಳ್ಳೋವರೆಗೂ ನಾವು ಬಿಡೋದಿಲ್ಲ ಅಂತ ಹೇಳಿ ನಾವು ಹಿಂದೆ ಬಿದ್ದು ಇವತ್ತು ಕರ್ನಾಟಕದಲ್ಲಿ ಏನು 4 ಇಯರ್ ಡಿಗ್ರಿ ಬಂತು, ಅದರಿಂದ ಇವತ್ತು ಹಲವಾರು ಪ್ರಾಬ್ಲಮ್ ಆಯ್ತು ಶಿಕ್ಷಣದಲ್ಲಿ, ಉನ್ನತ ಶಿಕ್ಷಣದಲ್ಲಿ. ಅದು ವಾಪಸ್ ಆಗಿದ್ದು ಇವತ್ತು ಹೋರಾಟದಿಂದ ಶಿಕ್ಷಕರ, ವಿದ್ಯಾರ್ಥಿಗಳ. ಇಲ್ಲಿ ನಿನ್ನೆ ನಮ್ಮ ವಿದ್ಯಾರ್ಥಿ ಸಂಘಟನೆಯವರು ಮಾತಾಡಿದ್ರು, AIDS ಹೋದವರು ಅವರು ಬೃಹತ್ ಹೋರಾಟನ NEP ವಿರುದ್ಧ ಕಟ್ಟಿದ್ರು. ಲಕ್ಷಾಂತರ ಜನ ವಿದ್ಯಾರ್ಥಿ ಮತ್ತೆ ನಿಮ್ಮಂತ ತಾಯಂದ್ರು ಸಿಗ್ನೇಚರ್ ಮಾಡಿ ಬೇಡ ನಮ್ಗೆ ಅಂತ ಹೇಳಿ ಆ ಎಲ್ಲಾ ಒಂದು ಹೋರಾಟದ ಫಲದಿಂದ ಆ ಕೆಟ್ಟು NEP 2020 ನಮ್ ಕರ್ನಾಟಕದಲ್ಲಿ ಹೋಯ್ತು. ನಾವ್ ಅಲ್ಲಿಗೆ ಬಿಡ್ಲಿಲ್ಲ. ನೀವ್ NEP ಜಾಗದಲ್ಲಿ ಏನ್ ತರ್ತೀರಾ? ನಿಜವಾಗ್ಲೂ ಇವತ್ತು ಸರ್ಕಾರಿ ಶಾಲಾ ಕಾಲೇಜ್ಗಳನ್ನ ಹೆಚ್ಚು ಮಾಡ್ಬೇಕು. ಇವತ್ತು ಗೆಸ್ಟ್ ಫ್ಯಾಕಲ್ಟಿಗಳು 70% ಗಿಂತ ಹೆಚ್ಚು ಜನ ಗೆಸ್ಟ್ ಫ್ಯಾಕಲ್ಟಿಗಳು ಅವರು ಇವತ್ತು ಸರ್ವಿಸ್ ಕೊಡ್ತಾ ಇದ್ದಾರೆ, ಆದ್ರೆ ಅವ್ರಿಗೆ ಏನು ಸಿಗ್ತಾ ಇಲ್ಲ. ನಿಮ್ ತರಾನೇ ಅವ್ರನ್ನು ಸಹ ಕಾಂಟ್ರಾಕ್ಟ್ ಬೇಸ್ ಅಂತ ತಗೊಂಡ್ಬಿಟ್ಟು ಅವ್ರಿಗೆ ಏನಂದ್ರೆ ಏನು ಕೊಡ್ತಾ ಇಲ್ಲ. ಸೊ ಅವರನ್ನ ಒಂದು ಪರ್ಮನೆಂಟ್ ಮಾಡ್ಬೇಕು ಅಂತ ಹೇಳಿ ಈ ರೀತಿ ಮಾಡಿದಾಗ ನಾವು ಹಲವಾರು ಥಿಂಗ್ಸ್ ಈ ಹೋರಾಟದಿಂದ ನಾವು ಅಚೀವ್ ಮಾಡ್ಕೊಂಡ್ವಿ ಸ್ನೇಹಿತರೆ. ಒಂದು ಇವತ್ತು 3 ಇಯರ್ ಡಿಗ್ರಿ ವಾಪಸ್ ಬಂದಿದ್ದು ಹೋರಾಟದಿಂದ, ಇನ್ನೊಂದು ಇವಾಗ ಪಾಸ್ ಫೇಲ್ ಸಿಸ್ಟಮ್ ಸಹ ನ್ಯಾಷನಲ್ ಲೆವೆಲ್ ಅಲ್ಲಿ ವಾಪಸ್ ಬರ್ತಾ ಇದೆ. ಅದೇ ರೀತಿ ಏನು ಟೆಕ್ಸ್ಟ್ ಬುಕ್ಸ್ ಅಲ್ಲಿ ಹಲವಾರು ಡಿಸ್ಟೋರ್ಷನ್ಸ್ ಆಯ್ತು, ಇದನ್ನ ಸರಿಪಡಿಸೋದಕ್ಕೆ ನಾವು ಹೋರಾಟ ಕಟ್ಟಿನ ನಾವು ಅದನ್ನ ನಾವು ಸಾಧಿಸ್ಕೊಂಡಿದ್ದು. ನಮ್ಮ ಕರ್ನಾಟಕದಲ್ಲಿ ಮಾತೃಭಾಷೆ ಭಾಷೆಗಳಿಗೆ ಒಂದು ಇಂಪಾರ್ಟೆನ್ಸ್ ಕೊಡೋದು ತೆಗ್ದಾಕ್ತಾ ಇದ್ರು, ಅದನ್ನ ಹೋರಾಟ ಮಾಡಿ ಉಳಿಸ್ಕೊಂಡಿದೀವಿ. ಈ ರೀತಿ ಏನು ನೀಟ್ ಸಮಸ್ಯೆ ಆದಾಗ, ಕರಪ್ಷನ್ ಆದಾಗ ನೀಟ್ ವಿರುದ್ಧ ಒಂದು ರೆಸಲ್ಯೂಷನ್ ಪಾಸ್ ಮಾಡಿ ಕರ್ನಾಟಕ ಗೌರ್ಮೆಂಟ್ ಪಾಸ್ ಮಾಡೋ ತರ ಮಾಡಿದ ಹೋರಾಟದಿಂದ. ನಾನು ಏನ್ ಹೇಳಕ್ ಬಂದೆ ಅಂದ್ರೆ, ಹೋರಾಟ ಮಾಡಿದ್ರೆ ನಾವು ಯುನೈಟೆಡ್ ಆಗಿ ನಾವು ಒಂದು ತಾಳ್ಮೆಯಿಂದ ನಾವು ಹೋರಾಟ ಮಾಡಿದ್ರೆ ನಮ್ಮ ಒಂದು ಡಿಮ್ಯಾಂಡ್ಸ್ ನಾವು ಅಚೀವ್ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ಸೊ ನಿಮ್ಮ ಹೋರಾಟ ಸಹ ಗೆಲುವನ್ನ ಮುಟ್ಲಿ, ಹೋರಾಟ ಗೆಲುವನ್ನ ಮುಟ್ಟೋವರೆಗೂ ನೀವು ಕೈ ಬಿಡಬೇಡಿ, ನಿಮ್ ಜೊತೆ ನಾವಿದೀವಿ ಅಂತ ಹೇಳ್ತಾ ನನ್ನ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಆಶಾ ಹೋರಾಟ ಯಶಸ್ವಿ ಆಗಲಿ. ಆಶಾ ಯೂನಿಯನ್ ಜಿಂದಾಬಾದ್.
ಎಂಡ್ ಮಾಡಿ, ಎಂಡ್ ಮಾಡಿ.